Hi friends, D Y Saree Kuch Designer ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಬೇಬಿ ಕುಚ್ಚನ್ನ ಹೇಗೆ ಮಾಡೋದು ಅಂತಂತಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ಥರ ಬೇಬಿ ಕುಚ್ಚನ್ನ ಮಾಡೋದು ಹೇಗೆ ಅಂತ ನಾನೀಗ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಒನ್ ಫಿಫ್ಟಿ ಸ್ಟ್ಯಾಂಜ ದಾರ ತೊಗೊಂಡಿದ್ದೀನಿ. ಅದನ್ನು ಗ್ಲೂ ಹಾಕಿ ಅಂಟಿಸ್ಕೊಂಡು ನಾನು ಕ್ರೋಶದಿಂದ ಹೋಲ್ ಮಾಡಿಕೊಂಡು ಆ ಹೋಲಿಂದ ನಾನು ಥ್ರೆಡ್ನ ಎಳ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಎಳ್ಕೊಂಡು ನಮಗೆ ಎಷ್ಟು ದಾರ ಬೇಕೋ ಅಷ್ಟಕ್ಕೆ ಮಾತ್ರ ನಾವು ಅದನ್ನು ನಿಲ್ಲಿಸ್ಕೊಂಡು ಬೆಂಡ್ ಮಾಡ್ಕೋಬೇಕಾಗತ್ತೆ. ಬೆಂಡ್ ಮಾಡಿಕೊಂಡು ನಾನು ನೀಡಲ್ಗೆ ಜರಿ ದಾರನ ಹಾಕ್ಕೊಂಡಿದ್ದೀನಿ. ಜರಿ ದಾರನ ಒಂದು ಸ್ವಲ್ಪ ಮುಂದೆ ಬಿಟ್ಬಿಟ್ಟು ಒಂದು ಸರ್ಕಲ್ ಥರ ಒಳಗಡೆ ದಾರನ ಎಳ್ಕೊತಾ ಇದ್ದೀನಿ. ಅದು ಲಾಕ್ ಮಾಡ್ಕೋಬೇಕಾಗುತ್ತೆ. ನಾವು ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಟೈಟ್ ಮಾಡಿಕೊಂಡು ನಾನು ಒಂದು ತ್ರೀ ಟೈಮ್ ಮಾತ್ರ ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಕಟ್ ಮಾಡಿಕೊಂಡು ಆಮೇಲೆ ನಾನು ಅದನ್ನು ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಟ್ರಿಮ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ನಾನು ಕ್ರೋಶ ಸಹಾಯದಿಂದ ಹೋಲ್ ಮಾಡ್ಕೊಂಡಿದ್ದೀನಿ. ಹೋಲ್ ಮಾಡಿಕೊಂಡು ಏನು ಒನ್ ಫಿಫ್ಟಿ ಗ್ಲೂ ಹಾಕ್ಕೊಂಡಿರೋ ಥ್ರೆಡ್ನ ಹೋಲ್ ಒಳಗಡೆ ಎಳ್ಕೊತಾ ಇದ್ದೀನಿ. ದಾರಾನ ಎಳ್ಕೊಂಡು ಮತ್ತೆ ಅದೇ ರೀತಿಯೇ ನಾವು ಬೆಂಡನ್ನ ಮಾಡಿಕೊಂಡು ಕುಚ್ಚನ್ನ ಕಟ್ಕೋತಾ ಇದ್ದೀನಿ ಸೀರೆಗೆ. ಅದೇ ಥರ ಮಾಡ್ಕೊಬೇಕು ನಾವು. ಯಾವ ಥರ ಅಂದರೆ ನೀಡಲ್ಗೆ ಜರಿ ದಾರಾನ ಹಾಕ್ಕೊಂಡು ಒಂದು ಸರ್ಕಲ್ ಥರ ಮಾಡಿಕೊಂಡು ಸರ್ಕಲ್ ಒಳಗಡೆ ನಾವು ನೀಡಲ್ನ ಎಳ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಹೇಗೆ ಮಾಡ್ತಾ ಇದ್ದೀನಿ ಅಂದರೆ ನಾನು ಸರ್ಕಲ್ ಥರ ಬೆರಳ ಮೇಲೆ ಒಂದು ಸರ್ಕಲ್ ಥರ ಮಾಡ್ಕೊಂಡು ಅದರೊಳಗಡೆಯಿಂದ ನಾನು ಜರಿ ದಾರಾನ ಎಳ್ಕೊತಾ ಇದ್ದೀನಿ. ನಾವು ಒಂದು ತ್ರೀ ಟೈಮ್ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೀಡಲ್ನ ಆ ಒಂದು ಕುಚ್ಚು ಒಳಗಡೆಯಿಂದ ಎಳ್ಕೊತಾ ಇದ್ದೀನಿ. ಆವಾಗ ಕಂಪ್ಲೀಟಾಗಿ ಲಾಕ್ ಆಗುತ್ತೆ. ನಮ್ಗೆ ಹಿಂದೆಗಡೆ ಗಂಟು ಹಾಕೋ ಸಹಾಯ ಇರೋದಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನು ಟ್ರಿಮ್ಮರಿಂದ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈ ಸೀರೆಯಲ್ಲಿ ಎರಡು ಕಲರ್ ಇರೋದ್ರಿಂದ ನಾನು ಗೋಲ್ಡು ಮತ್ತು ಪಿಂಕ್ನ ತೊಗೊಂಡಿದ್ದೀನಿ. ಈಗ ಆಲ್ರೆಡಿ ನೋಡಿ ಒಂದು ಗೋಲ್ಡ್ ಕಟ್ಟಿದ್ದೀನಿ. ಈಗ ಆಲ್ರೆಡಿ ಕ್ರೋಶ ಸಹಾಯದಿಂದ ಹೋಲ್ ಮಾಡಿ ಹೋಲ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿಗೆ ಥ್ರೆಡ್ನ ಹಾಕ್ಕೊಂಡು ನಾನು ಕುಚ್ಚನ್ನ ಕಟ್ಕೋತಾ ಇದ್ದೀನಿ. ನೀಡಲ್ ಸಹಾಯದಿಂದ ಲಾಕ್ ಮಾಡ್ಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಲೆಂತನ್ನು ನೋಡಿಕೊಂಡು ಅದನ್ನು ಸಹ ನಾನು ಕಟ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಕ್ರೋಶದಲ್ಲಿ ಹೋಲ್ ಮಾಡ್ಕೋತಾ ಇರೋದನ್ನ ತೋರಿಸ್ತಾ ಇದ್ದೀನಿ. ಕ್ರೋಶದಲ್ಲಿ ಹೋಲ್ ಮಾಡಿಕೊಂಡು ನಾವು ಏನಿದೆ ಥ್ರೆಡ್ನ ಗ್ಲೂ ಹಾಕೊಂಡು ಅಂಟಿಸ್ಕೊಂಡಿರ್ತೀನಲ್ಲ, ಅದನ್ನು ಎಲ್ಲ ಸೇಮ್ ನಾವು ಮೊದಲು ಹೇಗೆ ಕಟ್ಕೊಂಬಂದ್ವಿ ಎಲ್ಲ ಅದೇ ರೀತಿ ಕುಚ್ಚನ್ನ ಕಟ್ಕೊತಾ ಹೋಗಬೇಕು ಫುಲ್ ಸ್ಯಾರಿಗೆ. ಇದನ್ನು ಸಹ ಅದೇ ರೀತಿ ನಾನು ಕಟ್ಕೊತಾ ಹೋಗ್ತಾ ಇದ್ದೀನಿ. ಸೀರೆನ ನೋಡ್ಕೋಬೇಕು ನಾವು, ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸೀರೆಗೆ ಮ್ಯಾಚ್ ಆಗುವಂತಹ ಥ್ರೆಡ್ನ ತಗೊಂಡು ನಾವು ಕಟ್ಕೊಬೇಕಾಗುತ್ತೆ. ನೋಡಿ, ನಾನು ಎಲ್ಲನೂ ಪ್ರತಿಯೊಂದು ಕಟ್ಕೊಂಡಿದ್ದೀನಿ. ಗೋಲ್ಡು ಮತ್ತು ಪಿಂಕ್ ಕಲರು ಥ್ರೆಡ್ನ ತಗೊಂಡು ಕಟ್ಕೊಂಡಿದ್ದೀನಿ. ಫುಲ್ ಸ್ಯಾರಿ ಕಂಪ್ಲೀಟ್ ಆಗಿದೆ. ಸ್ವಲ್ಪ ಲೆಂತ್ ಇರೋದನ್ನ ನಾನು ಟ್ರಿಮ್ ಮಾಡ್ಕೊ ಟ್ರಿಮ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಎರಡು ಕಲರ್ನು ಕಟ್ಕೊಂಡಿದ್ದೀನಿ. ಈ ರೀತಿ ಬಂದಿದೆ. ಈಗ ನಾವು ಫುಲ್ ಸ್ಯಾರಿ ಕಟ್ಕೊಂಡಿದ್ದಾದಮೇಲೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ನೀವು ಸಹ ಈ ಥರ ಬೇಬಿ ಕುಚ್ಚನ್ನ ಹಾಕ್ಕೋಬೋದು. ಹೇಗೆ ಬಂದಿದೆ ಅಂತ ಹೇಳಿ ಸ್ಯಾರಿ ಫುಲ್ಲನ್ನು ಕಲರ್ ಕಾಂಬಿನೇಷನ್ ಮಾಡಿಕೊಂಡು ಹಾಕ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.